ಸೌಧರ್ಮ ಸ್ವರ್ಗದ ದೇವರು ಹೆಂಗಿರ್ತಾರ ಹಂಗ ತಾವು ಇರಬೇಕು. ದೇಶ ಕುಲ ಜಾಯಿ ಶುದ್ಧ. ಏನ್ ಹೇಳಿದರು? ದೇಶ ದೇಶದಲ್ಲಿ ಆರೋಪ ಆಗಿರಬಾರ್ದು, ಯಾವುದೋ ದಂಡ ಶಿಕ್ಷೆ ಆಗಿರಬಾರ್ದು, ಜಾತಿ ಸುದ್ದಿರಬೇಕು, ವಂಶ ಪರಂಪರಾ ಸುದ್ದಿರಬೇಕು, ಅವ್ರ ಸೌಧರ್ಮೇಂದ್ರ ಆಗಬೇಕು. ದಿಗಂಬರ ಸಂಪ್ರದಾಯ ಪೂರ್ಣ ಅನ್ವಯಗೊಂಡಿರಬೇಕು.
ಇಪ್ಪತ್ತೇಳು ಲಕ್ಷದ ಒಂದು ಸಾವಿರದ ಒಂದೂರ ಎಂಟು ರೂಪಾಯಿ. ಒಂದು ಸಾರಿ ಭರಮಪ್ಪ ಪಾವಣಿ, ಭರಮಪ್ಪ ಪಾವಣಿ ಇಪ್ಪತ್ತೇಳು ಲಕ್ಷ ಒಂದು ಸಾವಿರದ ಒಂದೂರ ಎಂಟು ರೂಪಾಯಿ.
Hello
ಇಪ್ಪತ್ತೇಳು ಲಕ್ಷ ಒಂದು ಸಾವಿರದ ಒಂದೂರ ಎಂಟು ರೂಪಾಯಿ ಒಂದು ಸಾರಿ.
ಹಲೋ.
ಹಾ,
की सेना चली, इंद्रों की सेना, इंद्रों की सेना चली।
ದಂಪತಿಗಳು ನಾವೆಲ್ಲರೂ ಚಪ್ಪಾಳೆ ತಟ್ಟನ್ನು ಎರಡು ಕೈ ಮೇಲೆ ಮಾಡಿ.
ಜೋರಾದ ಚಪ್ಪಾಳೆ. ಧನ್ಯವಾದ.
ಧನ್ಯವಾದಗಳು ಜಿನ್ನಪ್ಪ ರಾಮತೀರ್ಥ ಪರಿವಾರಕ್ಕೆ. ಬಹಳ ಒಳ್ಳೆ ಕೆಲಸ ಮಾಡಿದ್ದೀರಿ, ನಿಮ್ಮ ಜೀವನವನ್ನ ಸಾರ್ಥಕತೆ ಮಾಡ್ಕೊಂಡಿದ್ದೀರಿ. ಯಾಕಂದ್ರೆ ಗಳಿಸಿದಂತ ಸಂಪತ್ತಿಯನ್ನ ಒಳ್ಳೆ ಧರ್ಮ ಕಾರ್ಯಗಳಿಗಾಗಿ ವಿನಿಯೋಗ ಮಾಡಿದ್ದಾರೆ. ಮತ್ತೊಮ್ಮೆ ನಮ್ಮ ಎಲ್ಲ ಆಲಗೂರಿನ ಜೈನ ಸಮಾಜದ ವತಿಯಿಂದ, ಕಮಿಟಿ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ ಆ ರಾಮತೀರ್ಥ ಪರಿವಾರಕ್ಕೆ. ಜೈ ಬಲೋ ಚೌಬೀಸೋ ಭಗವಾನ್ ಕೀ
ಜೈ ಹೋ.
ಭಗವಾನ್ ಕೀ ಜೈ ಜಿನೇಂದ್ರ.
ಶುಭವಾಗಲಿ ಶುಭವಾಗಲಿ.
ಧನ್ಯವಾದ. ಅಂತ ಹೊಸದಾಗಿ ಮದುವೆ ಆದವ್ರ ಆಗ್ರಿ, ಆ ದಿನ ತಂತ ಮಗ ಹುಡ್ತಾನೆ.
ಯಾರಿಗೆ ಮಕ್ಕಳಿಲ್ಲ, ಯಾರ ಮಕ್ಕಳಿಲ್ಲ ಅವರ ತಗೋರಿ ಮಕ್ಕಳಲ್ಲಿ.
ಹಾ, ನಮ್ಮ ಆಗ್ಯಾವ ಅಂದಿರ ಮತ್ ನೀವು. ಹಾ, ಶುರು ಮಾಡಿ. ಯಾರು ಮಾತಾ ಪಿತಾ ಆಗ್ತಾರೆ ಬೇಗನೆ ಶುರು ಮಾಡಿ.
ಐದು ಲಕ್ಷದ ಐದು ಲಕ್ಷ ಇಪ್ಪತ್ತೆರಡು ಲಕ್ಷದ ಒಂದು ಸಾವಿರದ ಎಂಟು ಪ್ರಕಾಶ್ ಮತ್ತೂರ್.
ಕಂಡಾಳು ಹದಿನೆ
ಇಪ್ಪತ್ತೆರಡು ಲಕ್ಷ ಒಂದು ಸಾವಿರದ ಒಂದೂರ ಎಂಟು ರೂಪಾಯಿ ಪ್ರಕಾಶ್ ಮತ್ತೂರ್ ಒಂದ್ ಸಾರಿ. ಜೈ ಭಗವಾನ್ ಕೀ.
ಜೈ ಹೋ.
ಜಗದೀಶ ಬಾಹುಬಲಿ ವಂದಿಸುವೆ ನಿನಗೆ, ಮೋಕ್ಷ ಪಡೆದೆ ದೇವನೇ ವಂದಿಸುವೆ ನಿನಗೆ, ಆಶೀರ್ವಾದಿಸು ನನಗೆ ಓ ದೇವ, ಆಶೀರ್ವಾದಿಸು ನನಗೆ.
ಅಲ್ಲ ಎಷ್ಟಾಗೈತಿ? ಹಾ, ಬೇಗನೆ ಹೇಳ್ರಿ ಯಾರಿದಾರ.
ಓಕೆ, ಇಪ್ಪತ್ನಾಲ್ಕು ಲಕ್ಷ.
ಆಯ್ತು.
ಇಪ್ಪತ್ನಾಲ್ಕು ಲಕ್ಷ ಒಂದು ಸಾವಿರದ ಒಂದೂರ ಎಂಟು ರೂಪಾಯಿ ತೀರ್ಥಂಕರ ತಂದೆ ತಾಯಿ ಒಂದು ಮಾನಸ ಭಾಗ್ಯ ಪ್ರಕಾಶ್ ಮತ್ತೂರು ಕೊನೆ ಮೂರು ಸಾರಿ ಮಾತಾಡಿ ಮುಗಿಸ್ತಾನೆ. ಇಪ್ಪತ್ನಾಲ್ಕು ಲಕ್ಷ ಒಂದ್ ಸಾವಿರದ ಒಂದೂರ ಎಂಟು ರೂಪಾಯಿ.
ಆ
ಇಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿಗೆ ಬೇಡ ಅಂತಾರೆ.
ಹಾ, ಬೇಡ್ರಿ, ಏ ಸವಾಲ್ ಐತಿ.
ಬೇಡ್ರಿ.
ಸವಾಲ್ ಐತ್ ಬೇಡ್ಲೆ.
ಹಾ,
ಬೇಡ್ರಿ, ಇನ್ನ ಮೂರು ವಾರ ಆಗಿಲ್ಲ.
ಆಗಿಲ್ಲ.
ಏನಾಗಿಲ್ಲ. ಪೀತ ನಾಭಿರಾಗ ಮರುದೇವಿ ಆಗುವಂತ ಮಹಾನ್ ಸೌಭಾಗ್ಯ. ಇಪ್ಪತ್ತೈದು ಲಕ್ಷ ಒಂದು ಸಾವಿರದ ಒಂದೂರ ಎಂಟು ರೂಪಾಯಿ ಒಂದು ಸಾರಿ.
ಇಪ್ಪತ್ತಾರು ಲಕ್ಷದ ಒಂದು ಸಾವಿರದ ಒಂದು ನೂರ ಎಂಟು ಪ್ರಕಾಶ್.
ಏ
ಇಪ್ಪತ್ತಾರು ಒಂದೂರ ಎಂಟು ರೂಪಾಯಿ. ಭುಜಬಲಿ ತನಿಷಾಳ ಸರ್.
ಅವ್ರದ.
ಹಾ, ತೊಣಚಾಳ ಅವ್ರದ್ದು.
ಹಾ, ಭುಜಬಲಿ ತನುಷ.
ಭುಜಬಲಿ ತನಿಷಾಳ್ ಇಪ್ಪತ್ತೇಳು ಲಕ್ಷ ಒಂದು ಸಾವಿರದ ಒಂದೂರ ಎಂಟು ರೂಪಾಯಿ. ಜನಬಾಲಕನ ತಂದೆ ತಾಯಿಯ ಒಂದು ಮಹಾನ್ ಸೌಭಾಗ್ಯ.
ಜಗ್ಗ ಜಗ್ಗಿ ಹಣ ಹನಿ ಸವಾಲದಾಗ ನೋಡ್ಬೇಕ್ರಿ.
ಭುಜಬಲಿ
ಜಗ್ಗ ಜಗ್ಗಿ ಹಣ ಹನಿ ಸವಾಲದಾಗ ನೋಡ್ಬೇಕು.
ಕೊನೆ ಮೂರು ಸಾರಿ ಮಾತಾಡಿ ಸವಾಲು ಮುಗಿಸ್ತೇವೆ ನೋಡ್ರಿ. ಕಮಿಟಿಯವರು ಮುಗಿಸೋನು ಮುಗಿಸೋನು ಕೋಮಾ ಪಂಡಿತ ಪಂಡಿಜಿ ಮುಗಿಸೋನು.
ಏ ಆ ಪ್ರಕಾಶ್ ಕೇಳಪ್ಪ,
ಹಾ, ಇಪ್ಪತ್ತೇಳು ಲಕ್ಷ ಒಂದು
ಓಕೆ,
ಕೇಳ ಕೇಳ ಒಂದ್ ಮಿನಿಟ್ ಪಂಡಿತ್.
ಸಾವಿರದ ಹಾ ಮಹಾರಾಜ್
ಹಾ ರೀ,
ಸಾವಿರದ ಒಂದೂರ ಎಂಟು ರೂಪಾಯಿ. ಭುಜಬಲೆ ತನುಷಾಳ್, ಭುಜಬಲೆ ತನುಷಾಳ್ ಅವರೆಲ್ಲ ಮತ್ತೆ ಅದೇ ಭುಜಬಲೆ ತನುಷಾಳ್. ಭುಜಬಲೆ ತಂದೆ ಹೆಸರೇನವ್ರದ? ಪರಪ್ಪ ಅಲ್ಲ?
ಮುಗಿಸ್ರಿ.
ಏ ಪಂಡಿತ್ ಈ ಕಡೆ ಬಾ, ಒಂದ್ ಮಿನಿಟ್.
ಭುಜಬಲೆ ಪರಪ್ಪ ತನುಷಾಳ್.
ಏ ಒಂದ್ ಮಿನಿಟ್.
ಭೀಮಪ್ಪ ಭೀಮಪ್ಪ ತನುಷಾಳ್. ಭುಜಬಲೆ ಭೀಮಪ್ಪ ತನುಷಾಳ್. ತೀರ್ಥಂಕರ ತಂದೆ ತಾಯಿಯ ಒಂದು ಮಹಾನ್ ಸೌಭಾಗ್ಯ. ಒಂದು ಸಾರಿ, ಎರಡು ಸಾರಿ, ಕೊನೆ ಮೂರು ಸಾರಿ ಮಾತಾಡ್ತೇವೆ. ಇಪ್ಪತ್ತೇಳು ಲಕ್ಷ ಒಂದು ಸಾವಿರದ ಒಂದು ನೂರ ಎಂಟು ರೂಪಾಯಿ ತೀರ್ಥಂಕರ ತಂದೆ ತಾಯಿಯಾಗುವಂಥದ್ದು. ಒಂದು ಸಾವಿರದ ಒಂದೂರ ಎಂಟು ರೂಪಾಯಿ ತೀರ್ಥಂಕರ ತಂದೆ ತಾಯಿಯಾಗುವಂತ ಮಹಾನ್ ಸೌಭಾಗ್ಯ. ಒಂದು ಸಾರಿ ಪ್ರಕಾಶ್ ಮುತ್ತೂರ್.
ಹಾ ಕೊಡು. ಒನ್
ಒಂದ್ ಮೂವತ್ತು ಲಕ್ಷ ಒಂದು ಸಾವಿರದ ಒಂದೂರ ಎಂಟು ರೂಪಾಯಿ. ಎರಡು ಸಾರಿ ಪ್ರಕಾಶ್ ಮುತ್ತೂರ್.
ಹೆಸ್ರು ಹೆಸರು ಹೇಳ್ರಿ. ಹಾ
ಹಲೋ, ಜೈ ಬಲೋ ಆದಿನಾಥ ಭಗವಾನ್ ಕಿ.
ಮುಗಿಸನು. ಹಾ, ಜಯ ಹೋ. ಒಂದು ಸಾವಿರದ ಒಂದೂರ ಎಂಟು ರೂಪಾಯಿ ಭುಜಬಲಿ ಭೀಮಪ್ಪ ತನುಷಾಳ್.
होली बढ़ने लगी, मन झूमने लगा। होली बढ़ने लगी, मन झूमने लगा। कोई लेके आया है, अपनी खुशियों को लाया है।
ಮೂವತ್ತೊಂದು ಲಕ್ಷ ಒಂದ್ ಸಾವಿರದ ಒಂದೂರ ಎಂಟು ರೂಪಾಯಿ ಭುಜಬಲಿ ಭೀಮಪ್ಪ ತನುಷಾಳ್. ತೀರ್ಥಂಕರ ತಂದೆ ತಾಯಿ ಒಂದು ಮಹಾನ್ ಸೌಭಾಗ್ಯ. ಒಂದು ಸಾರಿ, ಎರಡು ಸಾರಿ, ಎರಡೂವರೆ, ಕೊನೆ ಮೂರು ಸಾರಿ ಮಾತಾಡಿ ಬರ್ತೇವೆ. ಕಮಿಟಿಯವರು ಮುಗಿಸುತ್ತಾರೆ, ಮುಗಿಸ್ತೇವೆ ಮುಗಿಸ್ತೇವೆ.
ಪ್ರಕಾಶ್ ಬೆಂಗುಸುನು ಅದ್ ಏನ ಮತ್ತೊಂದು
ಎಲ್ಲರೂ ಕೇಳಿ ಮುಗಿಸ್ತೇವೆ ನೋಡ್ರಿ. ಧರ್ಮಾಂಡಾಗಿ ಭುಜಬಲಿ ಭೀಮಪ್ಪ ತನುಷ ಮೂವತ್ತೊಂದು ಲಕ್ಷ ಒಂದು ಸಾವಿರದ ಒಂದು ನೂರ ಎಂಟು ರೂಪಾಯಿ. ತೀರ್ಥಂಕರ ತಂದೆ ತಾಯಿ ಒಂದು ಮಹಾನ್ ಸೌಭಾಗ್ಯ. ಒಂದು ಸಾರಿ, ಮೂವತ್ತು ಒಂದು ಲಕ್ಷ ಒಂದ್ ಸಾವಿರದ ಒಂದೂರ ಎಂಟು ರೂಪಾಯಿ. ಜನಬಾಲಕ ತಂದೆ ತಾಯಿಯ ಒಂದದು ಎರಡು ಸಾರಿ, ಕೊನೆ ಒಂದು ಸಾರಿ ಮಾತ್ರ ಮುಗಿಸ್ತೇನೆ ನೋಡ್ರಿ, ಎಲ್ಲರೂ ಕೇಳಿ ಮುಗಿಸ್ತೇನೆ. ಮೂವತ್ತೊಂದು ಲಕ್ಷ ಒಂದು ಸಾವಿರದ ಒಂದೂರ ಎಂಟು ರೂಪಾಯಿ ಜನಬಾಲಕನ ತಂದೆ ತಾಯಿಯ ಒಂದು ಮಹಾನ್ ಸೌಭಾಗ್ಯ. ಭುಜಬಲಿ ಭೀಮಪ್ಪ ತನುಷಾರ್ ಒಂದು ಸಾರಿ, ಎರಡು ಸಾರಿ, ಎರಡೂವರೆ, ಮೂರು, ಮುಗಿಸ್ತೇನೆ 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 ಮುಗಿಸ್ತೇನೆ. ಮೂರು ಸಾರಿ.
ಜೈಕಾರಕ್ಕಾಗಿ
ಇದು ಇತಿಹಾಸ. ಸ್ವಾಗತ ಸುಸ್ವಾಗತ. ಬರ್ರಿ ಸಲ್ಲಿಸೋಣ. ಜೈ ಬಲೋ ಚೌಬೀಸೋ ಭಗವಾನ್ ಕಿ, ತೀರ್ಥಂಕರ ಮಾತಾ ಪಿತಾ ಕಿ. ಧನ್ಯವಾದ. ಆಲಗೂರಿನ ಸಮಸ್ತ ಜೈನ ಸಮಾಜ ವತಿಯಿಂದ, ಕಮಿಟಿ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು. ಜೈ ಜಿನೇಂದ್ರಗಳು.
ಈಗ ಒಂದು ಸೂಚನಾ ಇದೆ. ಇನ್ನು ಕೋ ಕುಬೇರ
ಧನಪತಿ ಕುಬೇರ ಅಂತಾರೆ. ಸೌಧರ್ಮೇಂದ್ರನ ಬಲಗೈ ಬಂಟ ಎಲ್ಲ ಹಣವನ್ನು ಅವನು ಖಜಾನೆಯಿಂದ ತಂದು ಪಂಚಕಲ್ಯಾಣವನ್ನು ಮಾಡುವಂತ ಮಾನಸ ಸೌಭಾಗ್ಯ ಇದೆ. ಐದು ಲಕ್ಷ ಆರು ಎರಡೂವರೆ ಪೌಣೆ ಮೂರು ನವ್ಯಾನೋ ಮುಗಿಸ್ತೇನೆ ಮುಗಿಸ್ತೇನೆ ಮುಗಿಸ್ತೇನೆ, ಎಲ್ಲರಿಗೂ ಹೇಳಿ ಮುಗಿಸ್ತೇನೆ.
ಆರು ಲಕ್ಷ
ಮೂರು ಸಾರಿ. ಜೈ ಹೋ ಜೈ ಹೋ. ಹೋರಿ ಬರೀ.
रत्न बरसे रत्न बरसे मरुदेवी के आंगन रत्न बरसे।
ಎರಡ್ ಸಾವಿರದ ಒಂದರಲ್ಲಿ ಗುಣಧರಂದಿ
ಕಾಯುವ ವೀರನಿಗೆ ಜಯ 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 ಜಯ. ಧರ್ಮ ಕಾಯುವ ವೀರನಿಗೆ ಜಯ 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 ಜಯ. ಧರ್ಮ ಕಾಯುವ ವೀರನಿಗೆ ಜಯ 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 ಜಯ.
ಜೈ ಹೋ ಜೈ ಬಲ ಚೌಬೀಸೋ ಭಗವಾನ್ ಕೀ.